ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Grow Your Money YouTube ಚಾನಲ್ನ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮ್ಮ ಲೇಟೆಸ್ಟ್ ವಿಡಿಯೋಗಳನ್ನ ಮೊದಲು ನೋಡೋಕೆ.
ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ತಮ್ಮೆಲ್ಲರಿಗೂ Grow Your Money YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ನಿಮ್ಮ Aadhar ಕಾರ್ಡನ್ನು ಪಾನ್ ಕಾರ್ಡ್ಗೆ ಹೇಗೆ link ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇತ್ತೀಚೆಗೆ ಭಾರತ ಸರ್ಕಾರ ಒಂದು ರೂಲ್ಸ್ ಕೂಡ ತಂದಿದೆ, ನಿಮ್ಮ ಪಾನ್ ಕಾರ್ಡನ್ನು ಕಡ್ಡಾಯವಾಗಿ Aadhar ಕಾರ್ಡ್ಗೆ link ಮಾಡಬೇಕು ಅಂತ. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ನೀವು ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ ಮೂಲಕ ನಿಮ್ಮ ಪಾನ್ ಕಾರ್ಡ್ನ Aadhar ಕಾರ್ಡ್ಗೆ link ಮಾಡ್ಬೋದು. ಯಾವುದೇ ರೀತಿ ಅಂಗಡಿಗಳಿಗೆ ಹೋಗಿ ದುಡ್ಡು ಕೊಟ್ಟು link ಮಾಡೋ ಅವಶ್ಯಕತೆ ಇಲ್ಲ. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ YouTube channel Grow Your Money ಅಂತ. ನಮ್ಮ ಬೇರೆ ಬೇರೆ ರೀತಿಯ ವಿಡಿಯೋಗಳಿಗೆ ದಯವಿಟ್ಟು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗೆ ಕಾಣ್ತಿರೋ ಕೆಂಪು ಬಟನ್ನ ಕ್ಲಿಕ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ. ಇದರಿಂದ ನಾವು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಬನ್ನಿ ಇವತ್ತಿನ ಸಂಚಿಕೆಯನ್ನು ಶುರು ಮಾಡೋಣ.
ಸೊ ಫ್ರೆಂಡ್ಸ್, ಬನ್ನಿ ನೋಡೋಣ ಈಗ ನಿಮ್ಮ ಪಾನ್ ಕಾರ್ಡ್ಗೆ Aadhar ಕಾರ್ಡ್ ಹೇಗೆ link ಮಾಡೋದು ಅಂತ. ಇದಕ್ಕೆ ನೀವು incometaxindiaefiling.gov.in ವೆಬ್ಸೈಟಿಗೆ ಹೋಗಬೇಕಾಗತ್ತೆ. ಇದನ್ನು ನೀವು ನಿಮ್ಮ ಲ್ಯಾಪ್ಟಾಪಲ್ಲಿ ಕೂಡ ಮಾಡ್ಬೋದು, ಹಾಗೆಯೇ ನಿಮ್ಮ ಮೊಬೈಲಲ್ಲಿ ಕೂಡ ಮಾಡ್ಬೋದು. ನಿಮ್ಮ ಮೊಬೈಲಲ್ಲಿರೋ ಯಾವ್ದಾದ್ರು ಬ್ರೌಸರ್ನ ಓಪನ್ ಮಾಡಿ incometaxindiaefiling.gov.inಗೆ ಎಂಟರ್ ಆಗಬೇಕು. ಈ ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಕೊಡ್ತೀನಿ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಡೈರೆಕ್ಟಾಗಿ incometaxindiaefiling.gov.inಗೆ ಹೋಗುತ್ತೆ. ಫ್ರೆಂಡ್ಸ್, ಒಂದ್ಸಲಿ ನೀವು incometaxindiaefiling.gov.in web ಪೇಜಿಗೆ ಬಂದ ತಕ್ಷಣ ನಿಮಗೆ ಅನೇಕ ರೀತಿಯ ಆಪ್ಷನ್ಗಳು ಸಿಗ್ತವೆ. ಲಾಗಿನ್ ಆಗಿ ಕೂಡ ನೀವು Aadhar ಕಾರ್ಡಿಗೆ ಪಾನ್ ಕಾರ್ಡನ್ನ link ಮಾಡ್ಬೋದು. ಹಾಗೆ ನಾನಿವತ್ತು ಸಿಂಪಲ್ ಮೆಥಡ್ ಹೇಳ್ಕೊಡ್ತೀನಿ. ಅದು ಜಸ್ಟ್ ನೀವು ಎಡಗಡೆ link Aadhar ಅಂತ ಒಂದು ಬ್ಲಿಂಕ್ ಆಗ್ತಿರುತ್ತೆ ನೀವು ಅಂತ ನೀವು ಇಲ್ಲಿ ನೋಡ್ಬೋದು. link Aadhar ಅನ್ನೋ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಒಂದ್ಸಲಿ ನೀವು link Aadhar ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಅನೇಕ ರೀತಿಯ ಆಪ್ಷನ್ಗಳು ಬರುತ್ತೆ. PAN card, Aadhaar number, name as per Aadhaar, ಈ ರೀತಿ ಆಪ್ಷನ್ ಬರುತ್ತೆ. ನೀವು ಫಸ್ಟಿಗೆ ನಿಮ್ಮ ಪಾನ್ ಕಾರ್ಡ್ನ ನಂಬರ್ನ ಎಂಟರ್ ಮಾಡಬೇಕಾಗತ್ತೆ. ನಾನು ನನ್ನ ಪ್ಯಾನ್ ಕಾರ್ಡ್ ನಂಬರ್ ಎಂಟರ್ ಮಾಡ್ತಿದ್ದೀನಿ. ನಂತರ ನಿಮ್ಮ Aadhar ಕಾರ್ಡ್ ನಂಬರ್ ಎಂಟರ್ ಮಾಡಬೇಕಾಗತ್ತೆ. ಆಮೇಲೆ ನಿಮ್ಮ Aadhar ಕಾರ್ಡಲ್ಲಿ ಯಾವ ರೀತಿಯ ಹೆಸರಿದೆಯೋ ಅದನ್ನು ಇಲ್ಲಿ ಎಂಟರ್ ಮಾಡಿ. ನನ್ನ ಹೆಸರನ್ನು ಎಂಟರ್ ಮಾಡ್ತಿದ್ದೀನಿ. ನಿಮ್ಮ Aadhar ಕಾರ್ಡಲ್ಲಿ ಹೆಸರಿಲ್ಲ, ಓನ್ಲಿ ಡೇಟ್ ಆಫ್ ಬರ್ತ್ ಇದೆ ಅಂದರೆ ಈ ಬಾಕ್ಸನ್ನು ಟಿಕ್ ಮಾಡಿ. ಇಲ್ಲ ಅಂತಂದರೆ ನೀವು ಇದನ್ನು ಹಾಗೇನೇ ಕೂಡ ಬಿಡಬಹುದು. ಇಲ್ಲಿ ನಿಮಗೆ ಕ್ಯಾಪ್ಚಾ ಇದೆ, ಅದನ್ನು ಎಂಟರ್ ಮಾಡಿ. ನಂತರ ಇಲ್ಲಿ ನಿಮಗೆ ಕಾಣ್ತಿದೆಯಲ್ಲ link Aadhar ಅಂತ, ಇದನ್ನು ಕ್ಲಿಕ್ ಮಾಡಬೇಕು. ಈಗ ನೋಡ್ಬೋದು ನೀವು Aadhaar PAN linking is completed successfully ಅಂತ ಬರ್ತಾ ಇದೆ. ಇಷ್ಟೇ ಸ್ನೇಹಿತರೆ, ನೀವು ಕೇವಲ ನಿಮ್ಮ Aadhar ಕಾರ್ಡು, ಪಾನ್ ನಂಬರು ಹಾಗೆ ನಿಮ್ಮ ಕಂಪ್ಲೀಟ್ ಹೆಸರನ್ನು ಅಲ್ಲಿ ಎಂಟರ್ ಮಾಡಿ ಕ್ಯಾಪ್ಚನ್ನು ತುಂಬಿದರೆ ನಿಮ್ಮ ಪಾನ್ ಕಾರ್ಡಿಗೆ Aadhar ಕಾರ್ಡು link ಮಾಡ್ದಂಗೆ. ನೀವು ಇದನ್ನು ಮಾಡೋಕ್ಕೆ ಸೈಬರ್ ಸೆಂಟರ್ಗಳಿಗೆ ಹೋಗಿ ದುಡ್ಡು ಕೊಟ್ಟು ಮಾಡ್ತಿರ್ತೀರ, ಅದು ಯಾವುದರ ಅವಶ್ಯಕತೆ ಇಲ್ಲ. ಕೇವಲ ನಿಮ್ಮ ಮೊಬೈಲಿಂದಲೇ ನೀವು ನಿಮ್ಮ Aadhar ಕಾರ್ಡನ್ನು ಪಾನ್ ಕಾರ್ಡ್ಗೆ link ಮಾಡ್ಬೋದು.
ಈ ರೀತಿಯಾಗಿ ನಿಮ್ಮ ಪಾನ್ ಕಾರ್ಡನ್ನ Aadhar ಕಾರ್ಡ್ಗೆ link ಮಾಡಿಕೊಂಡು ನೀವು ನಿಮ್ಮ ಪಾನ್ ಕಾರ್ಡ್ ಡಿಲೀಟ್ ಆಗೋದನ್ನು ತಪ್ಪಿಸ್ಬೋದು. ಇದನ್ನು ಆದಷ್ಟು ಬೇಗ ಮಾಡ್ಕೊಳ್ಳಿ, ಯಾಕಂದರೆ ಇದು ಕೇವಲ 5 ನಿಮಿಷದ ಕೆಲಸ ಇದೆ. ನೀವು ಆದಷ್ಟು ಬೇಗ ಮಾಡಿಕೊಂಡ್ರೆ ನಿಮ್ಮ ಪಾನ್ ಕಾರ್ಡ್ ಡಿಲೀಟ್ ಆಗೋದನ್ನು ತಪ್ಪಿಸ್ಬೋದು. ಹಾಗೆಯೇ ಎಷ್ಟೋ ಜನಕ್ಕೆ ಇದರ ಮೆಸೇಜ್ ಗೊತ್ತಿಲ್ಲ. ದಯವಿಟ್ಟು ಈ ವಿಡಿಯೋನ ಸಾಕಷ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ. ಇದರಿಂದ ನಿಮ್ಮ ಫ್ರೆಂಡ್ಸ್ಗೂ ಗೊತ್ತಾಗಲಿ ಹೇಗೆ ಅವ್ರ ಪಾನ್ ಕಾರ್ಡ್ನ Aadhar ಕಾರ್ಡ್ಗೆ link ಮಾಡೋದು ಅಂತ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಮ್ಮ ಯೂಟ್ಯೂಬ್ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.
ಸಂಚಿಕೆಯಲ್ಲಿ ನಾನು ನಿಮಗೆ ನಿಮ್ಮ ಹಳೆಯ ಮೊಬೈಲ್ಗಳನ್ನು CCTV.
ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಇಂಕ್ವೈರ್ ಸ್ಕ್ರೀನ್ ಶೇರ್ ಆ್ಯಪ್ ಬಗ್ಗೆ ತಿಳಿಸ್ಕೊಡ್ತೀನಿ.